NAMMA KARLA ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ವೇತಾ ಎಸ್ ಜೈನ್. KARKALAದ ಬೈಲಡ್ಕ ಕುಂಟಲ್ಪಾಡಿಯಲ್ಲಿ ಶ್ರೀ ಬಾಲಾಜಿ ಅಯ್ಯಪ್ಪ ಮಂದಿರ ಹಾಗೂ ಪೂಜ್ಯ ಶ್ರೀ ಬಾಲಕೃಷ್ಣ ಹೆಗಡೆ ಗುರುಸ್ವಾಮೀಜಿಯವರ ಐವತ್ತನೇ ವರ್ಷದ ಮಾಲಾಧಾರಣೆಯ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಭಗವತ್ ಭಕ್ತರ ಶ್ರೇಯೋಭಿವೃದ್ಧಿಗಾಗಿ ಶತಚಂಡಿಕಾ ಯಾಗ ಗುರುವಂದನಾ ಕಾರ್ಯಕ್ರಮ ಹಾಗೂ ಶ್ರೀಮದ್ ಭಾಗವತ ಸಪ್ತಾಹ ಯಜ್ಞ ಕಾರ್ಯಕ್ರಮ ಇದೇ ಬರುವ ಡಿಸೆಂಬರ್ ಆರನೇ ತಾರೀಕಿನಿಂದ ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನವರೆಗೆ ನಡೆಯಲಿದೆ. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೀತಿ ನಡೀತಾ ಇದೆ, ಇಲ್ಲಿನ ವಿವರಗಳನ್ನೊಮ್ಮೆ ಕೇಳ್ಕೊಂಡು ಬರೋಣ.
KARKALAದ ಆನೆಕೆರೆ ಬೈಲಡ್ಕದಲ್ಲಿ ಇರುವಂತಹ ಶ್ರೀ ಬಾಲಾಜಿ ಅಯ್ಯಪ್ಪ ಮಂದಿರದ ಶತಚಂಡಿಕಾ ಯಾಗ ಮತ್ತು ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ವಿಶ್ಲೇಷಣೆಯನ್ನು ನೀಡ್ತಾ ಇದ್ದೇವೆ. ನಾಡಿದ್ದು ಡಿಸೆಂಬರ್ ಹದಿಮೂರನೇ ತಾರೀಕು ಶತಚಂಡಿಕಾ ಯಾಗದ ಪೂರ್ಣಾಹುತಿ ಕಾರ್ಯಕ್ರಮ ಮತ್ತು ಹದಿನಾಲ್ಕನೇ ತಾರೀಕಿಗೆ ಮಾನ್ಯ ಗುರುಸ್ವಾಮಿಯವರು, ಬಾಲಾಜಿ ಶಿಬಿರದಲ್ಲಿರುವಂಥ ಗುರುಸ್ವಾಮಿಯವರು ಐವತ್ತನೇ ವರ್ಷದ ಅವರು ಈ ಸಲ ಮಾಲಾಧಾರಣೆ ಕಾರ್ಯಕ್ರಮ. ಅವರು ನಿರಂತರವಾಗಿ ಐವತ್ತು ವರ್ಷಗಳಿಂದ ಮಾಲಾಧಾರಣೆಯನ್ನು ಮಾಡಿಕೊಂಡು ಪ್ರತಿ ವರ್ಷ ಕೂಡ KARKALAದ ಬಾಲಾಜಿ ಶಿಬಿರದಿಂದ ಪ್ರತಿ ವರ್ಷ ಪ್ರತಿ ತಿಂಗಳಲ್ಲಿ ಕೂಡ ಅಯ್ಯಪ್ಪ ಸನ್ನಿಧಾನಕ್ಕೆ ಭಕ್ತರನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ಸ್ವಾಮೀಜಿಯವರು. ಅವರೆಲ್ಲರ ಭಕ್ತರ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಭಕ್ತರು ಅವರಿಗೆ ಶಿಷ್ಯವರ್ಗ ಅವರ ಅವರಲ್ಲಿದೆ. ಎಲ್ಲ ಶಿಷ್ಯರನ್ನ ಕರೆದುಕೊಂಡು ಪ್ರತಿ ವರ್ಷದಲ್ಲಿ ಪ್ರತಿ ತಿಂಗಳು ಕೂಡ ಆ ಶಬರಿಮಲೆಗೆ ಅವರು ಪಾದ ಯಾತ್ರೆಯನ್ನ ಮಾಡ್ತಾರೆ. ಯಾತ್ರೆ ಮಾಡೋದ್ರ ಮುಖಾಂತರ ಐವತ್ತನೇ ವರ್ಷದ ಪಾದಾರ್ಪಣೆ ಸಂದರ್ಭದಲ್ಲಿ ನಾವೆಲ್ಲ ಶಿಷ್ಯವೃಂದದವರು ಯೋಚನೆಯನ್ನ ಮಾಡಿದ್ದು ಈ ಗುರುವಂದನಾ ಕಾರ್ಯಕ್ರಮವನ್ನ ಒಂದು ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ಯೋಚನೆಯನ್ನ ಮಾಡಿದ್ದೇವೆ. KARKALAದ ಬಾಲಾಜಿ ಶಿಬಿರದ ಇತಿಹಾಸ ನಮಗೆ ಎಲ್ರಿಗೂ ಗೊತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬೈಲಡ್ಕದಲ್ಲಿ ಆ ಒಂದು ನಾಗಬ್ರಹ್ಮ ಸ್ಥಾನದಲ್ಲಿ ರಾಜು ಶೆಟ್ಟಿಯವರು, ದಿವಂಗತ ರಾಜು ಶೆಟ್ಟಿಯವರು ಆ ಒಂದು ಸ್ಥಳವನ್ನ ದಾನ ಮಾಡಿದ್ರು. ದಾನ ಮಾಡಿದ್ರ ಮುಖಾಂತರ ಅಲ್ಲಿ ಒಂದು ಮಂದಿರ ಇವತ್ತು ಸ್ಥಾಪನೆ ಆಗಿದೆ. ತೊಂಬತ್ತೇಳರಲ್ಲಿ ಸ್ಥಾಪನೆ ಆಗಿರುವಂತಹ ಮಂದಿರ ತೊಂಬತ್ತೆಂಟರಲ್ಲಿ ನಾಗಮಂಡಲ ಕೂಡ ಆಗಿತ್ತು. ಎರಡು ಸಾವಿರದ ನಾಲ್ಕನೇ ಇಸವಿನಲ್ಲಿ ನಾಲ್ಕರಲ್ಲಿ ಶೃಂಗೇರಿಯ ಜಗದ್ಗುರುಗಳು ಪ್ರಥಮ ಬಾರಿಗೆ KARKALAಕ್ಕೆ ಬಂದು ಅಲ್ಲಿ ಶತಚಂಡಿಕಾ ಯಾಗವನ್ನ ನೆರವೇರಿಸುವನ್ನ ಕೊಟ್ಟಿದ್ರು. ಈಗ ದ್ವಿತೀಯ ಬಾರಿಗೆ ಅವರ ಶಿಷ್ಯವೃಂದ ಆ ಮತ್ತೊಂದ್ಸಲ ಬಂದು ಅಲ್ಲೇ ಎಲ್ಲೇ ಶೃಂಗೇರಿಯ ವೈದಿಕ ವೃಂದದವರು ಬಂದು ಡಿಸೆಂಬರ್ ಹದಿಮೂರನೇ ತಾರೀಕಿಗೆ ಪೂರ್ಣಾಹುತಿ ಕಾರ್ಯಕ್ರಮದಲ್ಲಿ ಭಾಗ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ಶೃಂಗೇರಿಯ ವೈದಿಕ ವೃಂದರ ಒಟ್ಟಿಗೆ ಆ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಕ್ಕೆ KARKALAದ ಸಮಸ್ತ ಭಕ್ತವೃಂದ ಅಲ್ಲಿಗೆ ಬರಬೇಕು. ಆ ನಮ್ಗೆಲ್ರಿಗೂ ಗೊತ್ತಿದೆ ಕಾ KARKALAದ ಬಾಲಾಜಿ ಅಯ್ಯಪ್ಪ ಮಂದಿರದ ಮಹಿಮೆ, ಅಲ್ಲಿನ ಪವಾಡಗಳು ಏನಂತ ಎಲ್ರಿಗೂ ಕೂಡ ಗೊತ್ತಿದೆ. ಎಲ್ಲ ಶಿಷ್ಯವರ್ಗ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಅಲ್ಲಿ ಹೋದ್ರೆ ಆ ಗುರುಸ್ವಾಮಿಯವರು ಅವ್ರಿಗೆಲ್ಲರಿಗೂ ಕೂಡ ಅವರ ವೇದನೆಗಳನ್ನ ಇಟ್ಕೊಂಡು ಹೋದ್ರೆ ಎಲ್ಲದಕ್ಕೂ ಪರಿಹಾರವನ್ನ ಕೊಡುವಂತ ಒಬ್ಬ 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 ಸಾ ಸಾತ್ವಿಕ ಮನೋಭಾವದ ನಮ್ಮೆಲ್ಲ ಶಿಷ್ಯವೃಂದಕ್ಕೆ ಅದರ ಅನುಭವ ಆಗಿದೆ. ಗುರುಸ್ವಾಮಿಯವರ ಸ್ಪರ್ಶ ಏನು, ಅವರ ಪಾದಸ್ಪರ್ಶ ಮಾಡಿದ್ರೆ ಏನು ಅನುಭವ ಆಗ್ತದೆ, ಅವರ ನಾವು ನೋವುಗಳನ್ನ ಹೇಳ್ ಕೇಳ್ಕೊಂಡು ಅಥವಾ ತುಂಬಾ ಅಲ್ಲಿಯ ಭಕ್ತರು ಯಾವ ರೀತಿ ಹೇಳ್ತಾರೆ ಅಂತ ಹೇಳಿದ್ರೆ, ಎಲ್ಲ ಕೆಲವೊಂದು ಚಿಕಿತ್ಸೆ ಸಿಗದೇ ಇರುವಂತಹ ಕಾಯಿಲೆಗಳಿಗೆ, ತೊಂದರೆಗಳಿಗೆ ಪರಿಹಾರ ನಮಗೆ ಬಾಲಾಜಿ ಮಂದಿರದಲ್ಲಿ ಗುರುಸ್ವಾಮಿಯವರ ಒಂದು ಸಾಂತ್ವನದಲ್ಲಿ ನಮಗೆ ಸಿಕ್ಕಿದೆ ಅಂತ ಹೇಳುವಂಥದ್ದು. ಅಂತಂದ್ರೆ ತುಂಬಾ ಪವಾಡಗಳು ಕೂಡ ಸನ್ನಿಧಾನದ ಕ್ಷೇತ್ರದಲ್ಲಿ ಆಗಿದೆ. ತುಂಬಾ ಒಳ್ಳೆಯ ರೀತಿಯಲ್ಲಿ ಆ ಕ್ಷೇತ್ರ ಮೂಡಿ ಬೆಳಗ್ತಾ ಬರ್ತಾ ಇದೆ. ಆ ಶಾಸಕರ, ಸಂಸದರ ಅನುದಾನಗಳು ಕೂಡ ರಿಂದ ಇನ್ನಷ್ಟು ಕ್ಷೇತ್ರ ಬೆಳಗಿದೆ, ಇನ್ನಷ್ಟು ಕಟ್ಟಡಗಳಾಗಿದೆ, ಅಲ್ಲಿ ಆ ಇನ್ನಷ್ಟು ದೊಡ್ಡ ದೊಡ್ಡ ಹಾಲ್ಗಳು, ವ್ಯವಸ್ಥೆಗಳು ಕೂಡ ಅಚ್ಚುಕಟ್ಟಾಗಿದೆ. ಎಷ್ಟು ಶಿಷ್ಯರು ಬಂದು ಅಲ್ಲಿ ಮಾಲೆ ಹಾಕಿದ್ರು ಕೂಡ ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡುವಂತಹ ಕ್ಷೇತ್ರ ಅಲ್ಲಿ ಇದೆ. ಪ್ರತಿ ವರ್ಷ ಕೂಡ ಸುಮಾರು ಹತ್ತಾರು ಭಕ್ತರು ಅಲ್ಲಿಂದ ಪಾದಯಾತ್ರೆಯ ಮುಖಾಂತರ ಕೂಡ ಶಬರಿಮಲೆಗೆ ಭೇಟಿಯನ್ನ, ಯಾತ್ರೆಯನ್ನ ಮಾಡುವಂಥದ್ದಿದೆ. ಬೇರೆ ಕಡೆಗಳಿಂದ ಪಾದಯಾತ್ರೆ ಬಂದಿರುವಂತಹ ಯಾತ್ರಾರ್ಥಿಗಳಿಗೆ ಅಲ್ಲಿ ವ್ಯವಸ್ಥೆಯನ್ನ ಮಾಡುವಂಥ ವ್ಯವಸ್ಥೆಗಳು ಕೂಡ ಇದೆ. ಮೊನ್ನೆ ಆರನೇ ತಾರೀಕಿಗೆ ಮಾಲಾಧಾರಣೆಯನ್ನ ಮಾಡಿದ್ದಾರೆ. ನಿರಂತರವಾಗಿ ನಲವತ್ತೆಂಟು ದಿನಗಳಲ್ಲಿ ಅನ್ನದಾನ ಎಲ್ಲ ಕಾರ್ಯಕ್ರಮಗಳು ನಡೀತಾವೆ ನಡೀತಾ ಇದೆ. ಆ ನಾಡಿದ್ದು ಡಿಸೆಂಬರ್ ಆರನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೆ ಭಾಗವತ್ ಸಪ್ತಾಹ ಇದೆ. ಒಂಬತ್ತನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೆ ಶತಚಂಡಿಕಾ ಯಾಗ ಮತ್ತು ಹದಿಮೂರನೇ ತಾರೀಕಿಗೆ ಪೂರ್ಣಾಹುತಿ ಕಾರ್ಯಕ್ರಮಗಳು ನಡಲಿಕ್ಕಿದೆ. KARKALAದ ಸಮಸ್ತ ಭಕ್ತವೃಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಳ್ಬೇಕು. ಮಾನ್ಯ ಗುರುಸ್ವಾಮಿಯವರ, ಶೃಂಗೇರಿ ಸ್ವಾಮಿಗಳ ಎಲ್ಲರ ದಿವ್ಯ ಉಪಸ್ಥಿತಿಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿ ಪುನೀತರಾಗಬೇಕು ಅಂತ ಹೇಳುವಂತ ವಿಚಾರವನ್ನ ಕೇಳ್ತಾ ಎಲ್ರಿಗೆ ನಮಸ್ತೆ.
ಗುರುಸ್ವಾಮೀಜಿ, ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಾಡದ್ದು ಚಂಡಿಕಾ ಯಾಗ ನಡೀಲಿಕ್ಕೆ ಇದೆ. ಈ ಕ್ಷೇತ್ರದ ಇತಿಹಾಸನ ಹೇಳಿದ್ರೆ ಏನ್ ಹೇಳ್ತೀರಾ?
ನೋಡಿ, ನಾವು ಪೇಟೆಯಲ್ಲಿ ಹಲವು ವರ್ಷ ಮಾಲೆ ಹಾಕಿ ಪೇಟೆಯಲ್ಲಿದ್ದೆವು. ಎಲ್ಲ ಎಲ್ಲೆಲ್ಲಿಯೋ ಕೂತ್ಕೊಂಡು ಇಲ್ಲಿ ಬಂದದ್ದು. ಮತ್ತು ಜೋಗಿನಕೆರೆಯಲ್ಲಿ ಲಾಸ್ಟ್, ಅಲ್ಲಿಂದ ಇಲ್ಲಿಗೆ ನಾವು ತಟ್ಟೆಯಲ್ಲಿ ಬಂದದ್ದು. ತಟ್ಟೆಯಿಂದ ನಾಲ್ಕು ತಟ್ಟೆ ಕಟ್ಟಿ ಇಲ್ಲಿ ಅಯ್ಯಪ್ಪ ಮಂದಿರ ಇದು ಪೂಜೆ ಮಾಡಿ ಶುರು ಮಾಡಿದ್ದು. ಈ ಬನದಲ್ಲಿ ನಮಗೆ ಇಪ್ಪತ್ತೈದು ಸೆಂಟ್ಸ್ ಜಾಗ ಈ ರಾಜಶೆಟ್ಟಿ ಎಂಬುವರು ಕೊಟ್ಟರು. ಅದರಲ್ಲಿ ನಾವು ಶುರುವಿಗೆ ಮೊದಲು ಮಾಡಿದ್ದು ಇಲ್ಲಿ ಬನರೂಡಿ, ಇದೆಲ್ಲ ಎಲ್ಲಿ ಎಲ್ಲೋ ಇತ್ತು, ಈ ಬನರೂಡಿ ಮಾಡಿದೆವು. ಬನರೂಡಿ ಮಾಡಿದ ನಂತರ ಒಂದು ನಾಗಮಂಡಲ ಮಾಡುವಂತಾಯಿತು. ನಾಗಮಂಡಲ ಮಾಡಿದೆವು. ನಾಗಮಂಡಲ ನಂತರ ಈ ಮಂದಿರ ಎಲ್ಲ ಸ ಸ್ವಲ್ಪ ಇದ ಜೀರ್ಣೋದ್ಧಾರ ಆಯಿತು. ಜೀರ್ಣೋದ್ಧಾರ ಅಂತ ಈ ಮಂದಿರ ಎಲ್ಲ ಸೀಟಿನಲ್ಲಿತ್ತು. ಸೀಟಿನಲ್ಲಿದ್ದ ಮಂದಿರ ಆಗುವಾಗ ನಮಗೆ ಸತಚಂಡಿಕ ಮಾಡುವಂತಾಯಿತು. ಸತಚಂಡಿಕ ಮಾಡಿದೆವು. ಸತಚಂಡಿಕ ಮಾಡುವಾಗ ದೊಡ್ಡ ಜಗದ್ಗುರುಗಳು ಇಲ್ಲಿ ಬಂದು ಅವರ ಆಶೀರ್ವಾದದಿಂದ ನಾವು ಜಟ ಸತಚಂಡಿಕ ಮಾಡಿದೆವು.
ಓಕೆ, ಈ ಹಿಂದೆ ಕೂಡ ಶತಚಂಡಿಕಾ ಯಾಗ ಆಗಿತ್ತು.
ಆಗಿತ್ತು.
ಸೊ ಆಗಿನ ಶತಚಂಡಿಕಾ ಯಾಗ ಮತ್ತೆ ಈಗಿನ ಶತಚಂಡಿಕಾ ಯಾಗದ ರೂಪುರೇಷೆಗಳು ಹೇಗಿತ್ತು?
ಆಗಿನ ಸತಚಂಡಿಕೆ ಆಗದೆ ನಮಗೆ ಒಂಬತ್ತು ಲಕ್ಷದಲ್ಲಿ ಸತಚಂಡಿಕೆ ಆಗಿದೆ. ಈ ಕಾಲದ ಸತಚಂಡಿಕಾಗ ಸಾಧಾರಣ ಮೂವತ್ತು ಮೂವತ್ತು ಲಕ್ಷಕ್ಕೆ ಮೂವತ್ತು ಲಕ್ಷಕ್ಕೆ ಬಂದು ನಿಂತಿದೆ. ಆದರೆ ಶಿಷ್ಯರೆಲ್ಲ ತುಂಬ ಶ್ರಮಪಟ್ಟು ಅದು ತಯಾರಾಗಿದ್ದಾರೆ.
ಈ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ.
ಹಾಂ
ಅದ್ರ ಕಾರ್ಯಕ್ರಮಗಳು ಯಾವ ರೀತಿಯನ್ನ ನೀವು ಚಾಕ್ಔಟ್ ಮಾಡಿದ್ದೀರಾ ಅಂತ ಹೇಳಿ.
ಹದ್ ಹದಿನಾರು ತಾರೀಕಿಗೆ ನವೆಂಬರ್ ಹದಿನಾರರಿಂದ ಸಂಕ್ರಾಂತಿಯ ದಿವಸದಿಂದ ಮಧ್ಯಾಹ್ನ ಅನ್ನದಾನ, ಹಾಗೆ ಸಂಜೆ ಆರು ಗಂಟೆಯಿಂದ ವಿವಿಧ ಭಜನಾ ಮಂಡಳಿಗಳು ಇಲ್ಲಿಗೆ ಬಂದು ಭಜನಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೂ ಮಧ್ಯಾಹ್ನ ಅನ್ನದಾನದ ವ್ಯವಸ್ಥೆ ಉಂಟು. ಸ್ವಾಮಿಗಳು ಒಂದು ನೂರು ನೂರೈವತ್ತು ಸ್ವಾಮಿಗಳು ದೈನಂದಿನ ಮಧ್ಯಾಹ್ನದ ಭೋಜನಕ್ಕೆ ಬರ್ತಾರೆ. ಹಾಗೆ ಗುರುಸ್ವಾಮಿಯವರ ಐವತ್ತನೇ ವರ್ಷದ ಮಾಲಾಧಾರಣೆಯನ್ನು ವಿಜೃಂಭಣೆಯಿಂದ ಜರುಗಿಸಬೇಕಂತ ಒಂದು ಮಂಡಲದ ಕಾಲ ಅನ್ನದಾನವನ್ನು ಎಲ್ಲ ಬಂದ ಶಿಷ್ಯರಿಗೆ ಹಾಗೂ ಸಾರ್ವಜನಿಕ ಜನಿಕರಿಗೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ಆರು ತಾರೀಕಿನಿಂದ ಭಗವತ ಸಪ್ತಾಹ ಉಂಟು ಒಂದು ವಾರ. ಒಂಬತ್ತು ತಾರೀಕಿನಿಂದ ಶತಚಂಡಿಕೆಯಾಗದ ಪಾರಾಯಣ ಪ್ರಾರಂಭವಾಗ್ತದೆ. ಒಂಬತ್ತರಿಂದ ಹದಿಮೂರು ತಾರೀಕಿನವರೆಗೆ ಶತಚಂಡಿಕ ಯಾಗವು ಜರುಗ ಹದಿಮೂರು ತಾರೀಕಿಗೆ ಪೂರ್ಣಾಹುತಿ ಶೃಂಗೇರಿ ಜಗದ್ಗುರುಗಳು ಕಿರಿಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಜರುಗಲಿರುತ್ತದೆ. ಹಾಗೆ ಹದಿನಾಲ್ಕು ತಾರೀಕಿಗೆ KARKALA ದ ಜೈನ ಮಠದ ಸ್ವಾಮಿಗಳಾದ ಶ್ರೀ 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 ಲಲಿತ ಕೀರ್ತಿ ಸ್ವಾಮೀಜಿಯವರ ಮಧ್ಯಾಹ್ನ ಆಶೀರ್ವಚನ ನೀಡಲಿದ್ದಾರೆ. ಹಾಗೆ ಶಾಂತಿ ಗುರುಸ್ವಾಮಿಯವರ ಐವತ್ತನೇ ವರ್ಷದ ಕಾರ್ಯಕ್ರಮವಾಗಿ ಅವರಿಗೆ ಒಂದು ಶಾಂತಿ ಇದನ್ನು ಏರ್ಪಡಿಸಿದ್ದೇವೆ. ಹಾಗೆ ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ, ಸಾಯಂಕಾಲ ಶನಿ ಪೂಜೆ, ಮತ್ತು ರಾತ್ರಿ ಒಂದು ಆರು ಗಂಟೆಯಿಂದ ಆರು ಗಂಟೆಯಿಂದ ಗುರು ಗುರುಗಳ ಗುರುವಂದನ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಜರುಗಲಿದೆ.
ಶತಚಂಡಿಕಾ ಯಾಗ ನಡೀತಾ ಇದೆ. ಆ ಚಂಡಿಕಾ ಯಾಗದ ಜೊತೆಗೆ ಗುರುವಂದನೆ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಸೊ ಗುರುವಂದನೆ ಕಾರ್ಯಕ್ರಮದ ಬಗ್ಗೆ ಹೇಳ್ಬೋದಾ?
ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಹೇಳಬೇಕಾದ್ರೆ, ಪ್ರಥಮವಾಗಿ ನಾನು ಈ ಶಿಬಿರದ ನನ್ನ ಗುರುಗಳ ಶಿಷ್ಯ. ನಾನು ಗುರುಗಳು ಇಲ್ಲಿಗೆ ಮಾಲೆದ ಮಾಲಾಧಾರ ಮಾಲಾಧಾರಣ ಮಾಡಿ ಇವತ್ತಿಗೆ ಇಂದಿಗೆ ಈ ವರ್ಷದಲ್ಲಿ ಐವತ್ತನೇ ವರ್ಷ. ಅವರಿಗೆ ಒಟ್ಟು ಒಂದು ಮೂರು ಸಾವಿರಕ್ಕಿಂತಲೂ ಹೆಚ್ಚಿನ ಶಿಷ್ಯರಿದ್ದಾರೆ ನನ್ನ ನಂತರ. ಗುರುಗಳ ಈ ಒಂದು ಐವತ್ತನೇ ವರ್ಷ ಮಾಲಾಧಾರಣೆಯಲ್ಲಿ ನಾವು ಅವರ ಗುರುಪೂಜೆ ಮಾಡೋದು, ಈ ಒಂದು ಗುರುವಂದನ ಕಾರ್ಯಕ್ರಮ ಮಾಡೋದು ಅದು ನಮ್ಮ ಭಾಗ್ಯ. ಪ್ರಥಮವಾಗಿ ಹೇಳಬೇಕಾದ್ರೆ ಒಂದು ಧಾರ್ಮಿಕವಾಗಿ ನಾನು ಏನಾದರೂ ತಿಳ್ಕೊಂಡಿದ್ದೇನೆ, ನನ್ನ ದೈವ ದೇವರ ಬಗ್ಗೆ ಏನೋ ತಿಳ್ಕೊಂಡಿದ್ದೆ ಅಂತ ಹೇಳಿದ್ರೆ ನನಗೆ ಹೌದು, ನನ್ನ ತಂದೆ ತಾಯಿ ಒಂದು ಹಂತದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಿನದು ಏನಂತ ಹೇಳಿದ್ರೆ ನನ್ನ ಗುರುಗಳು. ನಾನು ಇಷ್ಟೊಂದು ಧಾರ್ಮಿಕ ಬಗ್ಗೆ ಒಲವು ಒಲವು ತೋರಿಸಬೇಕಾದ್ರೆ ಮತ್ತೊಂದು ಅಯ್ಯಪ್ಪ ಮಾಲಾಧಾರಣೆ ಈ ಈ ರೀತಿಯಾಗಿರಬೇಕು, ಇದೇ ಶಿಷ್ಟಾಚಾರದ ಇರಬೇಕು ಅಂತ ನಾನು ತಿಳ್ಕೊಳೋದು ಇಲ್ಲಿಗೆ ಬಂದು ಮಾಲೆಧಾರಣೆ ಮಾಡಿದ ಮೇಲೆ. ನಾನು ಇಲ್ಲಿ ಮಾಲೆಧಾರಣೆ ಮಾಡಿದ ಮೇಲೆ, ನಾನಂದರೆ ನಾನು ಕಲಿಯೋ ಟೈಮಲ್ಲಿ ನಾನು ಅಲ್ಲಿ ಬಂದು ಮಾಲೆಧಾರಣೆ ಮಾಡಿದ್ದು. ಆ ತದನಂತರ ಒಂದಷ್ಟು ನಾನು ನನ್ನ ಜೀವನದಲ್ಲಿ ನಾನು ಬದಲಾವಣೆ ಕಂಡಿದ್ದೆ ಕಂಡುಕೊಂಡಿದ್ದೇನೆ. ಈಗಲೂ ಕೂಡ ನನ್ನಲ್ಲಿ ಏನಾದರೂ ಈಗ ನಾನು ಈಗ ಸ್ವಂತ ನಾನೊಂದು ಉದ್ಯೋಗದಲ್ಲಿದ್ದೇನೆ, ನನ್ನಲ್ಲಿ ಏನಾದರೂ ನಾನು ಬದಲಾವಣೆ ಕಂಡುಕೊಳ್ಬೇಕು ಅಥವಾ ನನ್ನಲ್ಲಿ ನನ್ನಲ್ಲಿ ಏನಾದರೂ ಏನೊಂದು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ರೆ ನಾನು ಗುರುಗಳ ಮಾರ್ಗದರ್ಶನ. ಪ್ರತಿಯೊಂದು ವಿಚಾರದಲ್ಲೂ ನಾನು ಶಿಬಿರಕ್ಕೆ ಬಂದು ಗುರುಗಳ ಹತ್ರ ಮಾತಾಡಿ ಗುರುಗಳ ಒಂದು ಆ ಮಾರ್ಗದರ್ಶನ ನಾನು ಮುಂದುವರಿಸುವುದು. ಅದೇ ರೀತಿಯಾಗಿ ನನ್ನ ನಾನು ಮಾತ್ರ ಅಲ್ಲ, ಒಂದು ಒಟ್ಟು ಮೂರು ಮೂರು ಸಾವಿರಕ್ಕಿಂತ ಹೆಚ್ಚು ಶಿಷ್ಯರು, ಯಾರೇ ಶಿಷ್ಯರಾಗಿರಿ, ಅಲ್ಲಿ ಮೇಲು ಕೀಳು ಅಂತಿಲ್ಲ, ಅವನು ಕಾ ಹಣದವನು ಇವನು ಪಾಪದವನು ಅಂತ ಯಾರೂ ಶಿಷ್ಯರು ಇಲ್ಲಿವರೆಗೂ ನಾನು ನೋಡಿದ ಬಗ್ಗೆ ಗುರುಗಳು ಆ ಥರ ಮಾಡಿದವರಲ್ಲ. ಪ್ರತಿದಿನ ಪ್ರತಿದಿನ ಪ್ರತಿ ಪ್ರತಿ ಬೆಳಿಗ್ಗೆ ನಾನು ಇಲ್ಲಿಗೆ ಬಂದು ನಾನು ಗುರುಗಳ ದರ್ಶನ ಆಗಲಿ, ನಾನು ದೇವರ ದರ್ಶನ ಆಗಿ ಮಾಡಿ ಹೋಗುದು. ನಾನು ಪ್ರತಿ ಸಲ ನಾನು ನೋಡ್ಕೊಳ್ತೇನೆ. ತುಂಬ ಶಿಷ್ಯರು ಬರ್ತಾರೆ, ನನಗೆ ಹೇಗೆ ಅವರು ಟ್ರೀಟ್ಮೆಂಟ್ ಮಾಡ್ತಾರೆ ಅದೇ ರೀತಿಯಾಗಿ ಎಲ್ಲ ಶಿಷ್ಯರಿಗೂ ಮಾಡ್ತಾರೆ. ಅದು ನಮ್ಮ ಭಾಗ್ಯ ಮತ್ತು ನಮ್ಮೊಂದು ಆಸೆ. ಗುರುಗಳ ಒಂದು ಐವತ್ತನೇ ವರ್ಷ ಮಾಲಾಧಾರಣೆಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನಾವು ವಿಜೃಂಭಣೆಯಿಂದ ಆಚರಿಸಬೇಕು ಅನ್ನೋ ನಮ್ಮೊಂದು ನಮ್ಮೊಂದು ಸಂಕಲ್ಪ ಮತ್ತೊಂದು ಆಸೆ. ಅದೇ ರೀತಿಯಾಗಿ ನಾವು ಇಂದು ಈ ಒಂದು ಸಂದರ್ಭದಲ್ಲಿ ಅಭೂತಪೂರ್ವವಾಗಿ ನಾವು ಒಂದು ಆಯೋಜನೆ ಮಾಡಿದ್ದೇವೆ. ಹದಿಮೂರು ಹದಿಮೂರಕ್ಕೆ ಪ್ರಾರಂಭವಾಗಿ ಶತಚಂಡಿಕೆಯಾಗ ಪ್ರಾರಂಭ ಪ್ರಾರಂಭದಿಂದ ನಾವು ಅದನ್ನು ಗುರುವಂದನ ಕಾರ್ಯಕ್ರಮ ಮಾಡ್ ಮಾಡ್ಕೊಳ್ಳುತ್ತಿದ್ದೇವೆ. ಹದಿನಾಲ್ಕನೇ ತಾರೀಕು ನಾವು ಗುರುಗಳ ಪೂಜೆ ಮಾಡಿ ಗುರುವಂದನ ಕಾರ್ಯಕ್ರಮ ಮಾಡ್ತಿದ್ದೇವೆ.
ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ತಿದೆ, ಚಂಡಿಕಾ ಯಾಗ ಆಗಿರ್ಬೋದು ಅಥವಾ ಗುರುವಂದನಾ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಆ ಹೋಮ ಹವನಗಳಾಗಿರ್ಬೋದು. ಈ ಹಣದ ವಿಷಯ ಅಂತ ಬಂದಾಗ ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹೌದು ಮೇಡಮ್, ನಾನು ಏನಂತ ಹೇಳೋದು ಅಂತ ಹೇಳಿದ್ರೆ ಈ ಒಂದು ಶಿಬಿರ ಪ್ರಾರಂಭದಿಂದ ಹೇಳುದು, ಗುರುಗಳು ಇಲ್ಲಿಗೆ ಬಂದದ್ದು ವಿಚಾರ ಏನಂತ ಹೇಳಿದ್ರೆ, ಒಂದು ನಾಗಬನ ಇತ್ತು ಅಷ್ಟೇ ಇಲ್ಲಿ. ಇಲ್ಲಿ ಏನು ವ್ಯವಸ್ಥೆ ಇರಲಿಲ್ಲ, ಕುತ್ಕೊಳ್ಳಿಕ್ಕೆ ಆಗಿಬೇಕು ಕುತ್ಕೊಳ್ಳಿಕ್ಕೆ ಆಗಲಿ ಇನ್ನೊಂದು ಏನೊಂದು ವ್ಯವಸ್ಥೆ ಇರಲಿಲ್ಲ. ನಾಗಬನದಲ್ಲಿ ಕುತ್ಕೊಂಡು ಅವರು ಮಾಲಾಧಾರಣೆ ಮಾಡಿ ಅಲ್ಲಿಂದ ಪ್ರಾರಂಭವಾದದ್ದು ಇದು. ಅಲ್ಲಿ ಒಂದಷ್ಟು ಮಳೆ ಆಗಿರ್ಬೋದು, ಒಂದಷ್ಟು ಶೆಡ್ಯೂಲ್ ಅದು ಇದು ಅಂತ ಅದಕ್ಕೆಲ್ಲ ಅವರೆಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿ ಇಲ್ಲಿ ಮಾಲಾಧಾರಣೆ ಆಗ್ತಿದ್ದು ಪ್ರಾರಂಭಿಸಿದ್ದು. ಅಲ್ಲಿಂದ ಇಲ್ಲಿ ತನಕ ಇಷ್ಟೊಂದು ದೊಡ್ಡ ಶಿಬಿರ ಆಗಿದೆ ಅಂತ ಹೇಳಿದ್ರೆ ಅದು ಶಿಷ್ಯರಿಂದಲೇ. ಏನು ವ್ಯವಸ್ಥೆ ವ್ಯವಸ್ಥಿತವಾಗಿ ಆಗಿದೆ ಅಂತ ಹೇಳೋದು ಶಿಷ್ಯರಿಂದಲೇ. ಇನ್ನು ಮುಂದೆ ಆಗುವಂಥ ಕಾರ್ಯಕ್ರಮಗಳು ಶಿಷ್ಯರೇ ಯೋಜಿಸಿದ್ದು, ಶಿಷ್ಯರೇ ಯೋಜಿಸಿದ ಇದೊಂದು ಕಾರ್ಯಕ್ರಮವು ಸುಮಾರು ಮೂವತ್ತು ಲಕ್ಷಕ್ಕಿಂತಲೂ ಹೆಚ್ಚು ನಮಗೆ ಖರ್ಚಿದೆ. ಒಂದು ಸ್ವಾಮಿಗಳು ಹೇಳಿದ ಹಾಗೆ ಹದಿನಾರು ತಾರೀಕು ಹದಿನಾರು ಹನ್ನೊಂದು ನವೆಂಬರಿಂದ ಪ್ರಾರಂಭವಾಗಿ ನೆಕ್ಸ್ಟ್ ಎಂಟು ಒಂದು ಅಂದರೆ ಜನವರಿ ತನಕ ನಾವು ಇಲ್ಲಿ ಕಾರ್ಯಕ್ರಮ ನಿರಂತರ ಕಾರ್ಯಕ್ರಮ, ಒಂದು ಮಂಡಲ ನಿರಂತರ ಕಾರ್ಯಕ್ರಮ ನಡೀತದೆ, ನಿರಂತರ ಅನ್ನದಾನ ನಡೀತದೆ. ಮಧ್ಯಾಹ್ನ ಹೊತ್ತಿನಲ್ಲಿ ಯಾರೇ ಸ್ವಾಮಿಗಳು ಬರಲಿ, ಯಾರೇ ಹೊರಗಿನವರು, ಎಲ್ಲರಿಗೂ ಒಂದು ಸಾರ್ವ ಸಾರ್ವಜನಿಕವಾಗಿ ಅನ್ನದಾನ ಸಂತರ್ಪಣೆ ಮಾಡ್ತಾ ಉಂಟು. ಪ್ರಥಮ ಅದೇ ಹೆಚ್ಚು ಈ ಸಂಜೆ ದಿವಸ ಉಪಹಾರ ವ್ಯವಸ್ಥೆ ಸಹ ನಾವು ಮಾಡ್ತಿದ್ದೇವೆ. ಇದಕ್ಕೆ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಈ ಒಂದು ಕೈಂಕರ್ಯ ಮಾಡ್ಬೇಕಂತ ತುಂಬಾ ಖರ್ಚುಂಟು. ಅದಕ್ಕೆಲ್ಲ ಈಗ ಏನಂತ ಹೇಳಿದ್ರೆ ನಾವು ಭರವಸೆ ಏನಂತ ಹೇಳಿದ್ರೆ ನಾವು ಶಿಷ್ಯರೇ. ನಮ್ಗೆ ಏನಂತ ಹೇಳಿದ್ರೆ ನಾವೇ ಮಾಡುವ ಕಾರ್ಯಕ್ರಮ. ಸುಮಾರು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಶಿಷ್ಯರಿದ್ದಾರೆ. ನಾವು ಶಿಷ್ಯರನ್ನೇ ಭರವಸೆ ಇಟ್ಟಿದ್ದೇವೆ. ಶಿಷ್ಯರೆಲ್ಲರೂ ಸೇರಿ ಒಟ್ಟು ಸೇರಿ ಮಾಡಿದರೆ ಇದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿ ಬರ್ಬೋದು ಅಂತ ನಮ್ಮ ಭರವಸೆ. ಹಾಗೆ ನಾವು ಇಲ್ಲಿ ವಿನಂತಿ ಏನು ಮಾಡ್ತಾ ಅಂತ ಹೇಳಿದ್ರೆ, ಇಲ್ಲಿರುವಂತಹ ಶಿಷ್ಯರು ಹಾಗೂ ಇಲ್ಲಿರುವ ಭಕ್ತರು ಎಲ್ಲರೂ ಇದರೊಂದಿಗೆ ಕೈ ಜೋಡಿಸಬೇಕು. ಒಂದು ಅಷ್ಟು ಚಂದವಾಗಿ ಒಂದು ಕಾರ್ಯಕ್ರಮ ರೂಪ ರೂಪುಗೊಳ್ಳಬೇಕಾದ್ರೆ ತಮ್ಮೆಲ್ಲ ಸಹಕಾರ ಅತಿ ಅಗತ್ಯ. ನಾನು ವಿನಂತಿ ಮಾಡ್ತೇನೆ, ಎಲ್ಲರೂ ಕೈ ಜೋಡಿಸಿ ಈ ಒಂದು ಗುರುವಂದನಾ ಕಾರ್ಯಕ್ರಮ ಅಭೂತವಾಗಿ ನೆರವೇರಿಸಲು ತಾವು ಸಹಕರಿಸಬೇಕೆಂದು ವಿನಂತಿ ಮಾಡ್ತೇನೆ.
ಬಾಲಾಜಿ ಅಯ್ಯಪ್ಪ ಮಂದಿರ ಬೈಲಡ್ಕ KARKALAದಲ್ಲಿ ನಾಳೆ ಗುರುವಂದನಾ ಕಾರ್ಯಕ್ರಮ ನಡೀತಲಿದೆ. ಆ ಕಾರ್ಯಕ್ರಮದಲ್ಲಿ ಡಿಸೆಂಬರ್ ಆರರಿಂದ ಹದಿನಾಲ್ಕರವರೆಗೆ ಶತಚಂಡಿಕೆಯಾಗ, ಭಾಗವತ ಸಪ್ತಾಹ, ಗುರುವಂದನ ಕಾರ್ಯಕ್ರಮ ನಡೀತಾ ಉಂಟು. ಆ ಕಾರ್ಯಕ್ರಮಕ್ಕೆ ಎಲ್ಲ ಶಿಷ್ಯಂದಿರು ಎಲ್ಲರೂ ಬಂದು ಗುರುಗಳ ಸೇವೆ ಮಾಡಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ನಾವು ಮೊದಲ ಮೊದಲ ಸತ್ಯಚಂಡಿಕೆ ಮಾಡುವಾಗ ಅದಕ್ಕೆ ಎಷ್ಟು ಅಂದಾಜು ವೆಚ್ಚ ಆಗಬಾರ್ದು ಅಂತ ಹೇಳುವಾಗ ಕೇಳಿಸಿಕೊಂಡೆ, ಇದು ಎಲ್ಲ ವಿಪ್ರವನ್ನು ಕರೆಸಿ ಅದಕ್ಕೆ ಇಪ್ಪತ್ತೇಳು ಲಕ್ಷ ಬೇಕು ಅಂತ ಹೇಳಿದರು. ಆ ಇಪ್ಪತ್ತೇಳು ಲಕ್ಷ ಅಂತ ಹೇಳುವಾಗ ನನಗೆ ಆಗ ಲಕ್ಷಕ್ಕೆ ತುಂಬ ಬೆಲೆ ಇತ್ತು. ಆ ಬೆಲೆಯಲ್ಲಿ ನಾನು ತುಂಬ ನಡುಗಿದೆ. ನಡುಗುವ ಕಾಲದಲ್ಲಿ ನಿಡ್ಡೋಡಿಯ ಮಾಧವಪುರ ಎಂಬವರು ಬಂದು ಅವರು ಹೇಳಿದರು, ಗುರುಗಳು ಯಾಕೆ ನೀವು ಹೀಗೆ ಸುಸ್ತಾಗಿದ್ದೀರಿ, ಏನು ಮಾಡಿದಿರಿ, ಏನಾಯಿತು ನಿಮಗೆ ಅಂತ. ನಾನು ಏನೂ ಆಗಲಿಲ್ಲ, ನನಗೇನು ಆಗಲಿಲ್ಲ, ನಾನು ಹಾಗೆ ಸುಸ್ತಾದೆ ಅಂತ ಹೇಳಿದೆ. ಇಲ್ಲ, ನೀವು ಏನು ವಿಷಯ ಇದೆ ನನಗೆ ಹೇಳಿ, ಏನು ಏನಾಯಿತು ನಿಮಗೆ ಅಂತ ಹೇಳಿ ಅವರು ಅಪ್ಪಿ ಹಿಡಿದು ಹೇಳಿದರು, ನನಗೆ ನಿಮಗೆ ಸತ್ಯಚಂಡಿಗೆ ನಾನು ಭಾಗ್ಯ ಕೊಡ್ತೇನೆ, ನೀವೇನು ಏನಾಯಿತು ಅಂತ ಹೇಳಿದರು. ಹಾಗೆ ನಾನು ಹೀಗೆ ವಿಚಾರಿಸುವಾಗ ಇಪ್ಪತ್ತೇಳು ಲಕ್ಷ ಬೇಕು ಅಂತ ಹೇಳಿದರು. ಹಾಗೆ ನನಗೆ ಸ್ವಲ್ಪ ಸುಸ್ತಾಯಿತು ಅಂತ ಹೇಳಿದೆ. ಗುರುಗಳು ಇನ್ನು ಚ ಸತ್ಯಚಂಡಿಗೆ ಬಿಡಿ, ನಾನು ನಾನು ಮಾಡ್ತೇನೆ ಅಂತ ಹೇಳಿದರು. ನಿಮಗೆ ಏನಿಲ್ಲ, ಸತ್ಯಚಂಡಿಗೆ ಕೂತ್ಕೊಳ್ಳೋದು ಮಾತ್ರ ನಿಮ್ಮ ಕೆಲಸ, ಬಾಕಿ ಎಲ್ಲ ನಾನು ಅರೇಂಜ್ಮೆಂಟ್ ತಗೊಳ್ತೇನೆ ಅಂತ ಹೇಳಿದರು. ಹಾಗೆ ಅದನ್ನು ಒಳ್ಳೆ ಚಂದದಲ್ಲಿ ನಡೆಸಿಕೊಟ್ರು. ಹಾಗೆ ಈ ಚಂಡಿಗೆ ಬರುವಾಗಲೂ ಅವರು ಚಂಡಿಗಾಗ ಅಂತ ಇರಲಿಲ್ಲ. ಹಾಗೆ ಇಲ್ಲಿ ಇಂಪ್ರೂವ್ಮೆಂಟ್ಸ್ ಎಲ್ಲ ಮಾಡ್ತೇವೆ ಮಾಡಲಿಕ್ಕೆ ಎಲ್ಲ ಕೆಲವು ಬಟ್ಟೆಗಳೆಲ್ಲ ಬಂದಿದ್ದರು, ಏನು ದೇವರ ಶೃಂಗಾರಕ್ಕೆ ಬೆಳ್ಳಿಯ ಇದೆಲ್ಲ ಮಾಡಬೇಕು ಅಂತ. ಆಗ ಅವರು ಬಂದಿದ್ದರು, ಗಂಡ ಹೆಂಡತಿ. ಬಂದಾಗ ಹೇಳಿದರು, ಗುರುಗಳು ಯಾಕೆ ನಾನು ಎಲ್ಲಿ ಮಾಡಿಸೋದು, ಇಲ್ಲಿಯೇ ಮಾಡಿಸ್ತೇನೆ ಸತ್ಯದಂಡಿಗೆ. ಆಗ ಸಣ್ಣ ರೀತಿಯಲ್ಲಿ ನಾವು ಸತ್ಯದಂಡಿಗೆ ಮಾಡುವ ಒಂದು ಐನೂರು ಜನರ ಇದರಲ್ಲಿ ವ್ಯವಸ್ಥೆಯಲ್ಲಿ. ಹಾಗೆ ಆ ಅದನ್ನು ಅವರು ವಹಿಸಿಕೊಂಡರು. ವಹಿಸಿಕೊಂಡು ಈಗ ಅದು ಸ ಸತ್ಯಜನಿಕ ಐನೂರಲ್ಲ, ಐದು ಹತ್ತು ಸಾವಿರದ ಹತ್ತು ಸಾವಿರದ ಲೆಕ್ಕಕ್ಕೆ ಬಂದಿದೆ. ಹಾಗೆ ಇನ್ನು ಅವರು ನಾವು ಸೇರಿಕೊಂಡು ಇದನ್ನು ಆಚರಿಸಿ ತಯಾರಾಗಿದ್ದೇವೆ ಈಗ.